ಬಾಕಿ ಇರುವ ಮುಂದಿನ ಅವಧಿಗೆ ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ನಂಜೇಗೌಡ ಕೆ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ, ಸಮಾಜ ಕಲ್ಯಾಣ ಇಲಾಖೆಯ ಸಹ ನಿರ್ದೇಶಕ ಶ್ರೀನಿವಾಸ್ ನಾಯ್ಕ್ ತಿಳಿಸಿದ್ದಾರೆ. ಈ ವೇಳೆ ಕುರುಬೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆದ ಚುನಾವಣೆಯಲ್ಲಿ ನಂಜೇಗೌಡರನ್ನ ಹೊರತುಪಡಿಸಿ ಉಳಿದಂತೆ ಯಾರೊಬ್ಬರೂ ನಾಮಪತ್ರ ಸಲ್ಲಿಸದ ಕಾರಣ ನಂಜೇಗೌಡರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಗಳು ಘೋಷಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬೊಕ್ಕನಹಳ್ಳಿ ಶಿವಣ್ಣ, ಎಪಿಎಂಸಿ ಮಾಜಿ ಅಧ್ಯಕ್ಷ ಕುರುಟಹಳ್ಳಿ ಕೃಷ್ಣಮೂರ್ತಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಎಲ್ಲ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು, ಮುಖಂಡರು, ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು. ಚಂದ್ರಹಳ್ಳಿ ರವಿಕುಮಾರ್, NKS TV4, Chintamani.
ಚುನಾವಣೆ ಅಂತ ಅಧ್ಯಕ್ಷರ ಸ್ಥಾನಕ್ಕೆ ಏನು ಇವತ್ತು ಚುನಾವಣೆ ನಡೆದಿದೆಯೋ, ಈಗ ಹಿಂದೆ ನಮ್ಮ ನರೇಂದ್ರ ಗೌಡ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅದೇ ರೀತಿಯಾಗಿ ಉಳಿಕೆ ಅವಧಿಯನ್ನು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಅವರ ನಮ್ಮ ಸದಸ್ಯರು ಏನಿದ್ದಾರೋ ಎಲ್ಲರೂ ತೀರ್ಮಾನನೂ ಹಾಗೂ ನಮ್ಮ ಎಲ್ಲ ಮನೆಗೆ ಎಲ್ಲ ಸದಸ್ಯರು ತೀರ್ಮಾನ ತಗೊಂಡು ಪಕ್ಷಾತೀತವಾಗಿ ನಾವು ಅಭಿವೃದ್ಧಿ ಕಡೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ. ಒಂದು ಸನ್ಮಾನ್ಯ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉನ್ನತ ಶಿಕ್ಷಣ ಸಚಿವರು ಮಾರ್ಗದರ್ಶನ ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಎಪಿಎಂಸಿ ಸದಸ್ಯರು ಕೃಷ್ಣಮೂರ್ತಿ ಅಣ್ಣವರು, ಇವರೆಲ್ಲರ ಮಾರ್ಗದರ್ಶನ ತಗೊಂಡು ಎಲ್ಲ ಸದಸ್ಯರು ಹಾಗೂ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಎಲ್ಲರೂ ಸಭೆಗೆ ತಗೊಂಡು ನಾವು ಅಭಿವೃದ್ಧಿ ಕಡೆ ಹೋಗ್ತೀವಿ ಅಂತ ಈ ನಾಲ್ಕು ಮಾತುಗಳನ್ನು ಎಲ್ಲರ ಮುಂದೆ ಆಶ್ವಾಸನೆ ನೀಡ್ತಾ ಇದ್ದೀವಿ. ಚುನಾವಣೆ ಅಂತ ಅಧ್ಯಕ್ಷರ ಸ್ಥಾನಕ್ಕೆ ಏನು ಇವತ್ತು ಚುನಾವಣೆ ನಡೆದಿದೆಯೋ, ಈಗ ಹಿಂದೆ ನಮ್ಮ ನರೇಂದ್ರ ಗೌಡ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅದೇ ರೀತಿಯಾಗಿ ಉಳಿಕೆ ಅವಧಿಯನ್ನು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಅವರ ನಮ್ಮ ಸದಸ್ಯರು ಏನಿದ್ದಾರೋ ಎಲ್ಲರೂ ತೀರ್ಮಾನನೂ ಹಾಗೂ ನಮ್ಮ ಎಲ್ಲ ಮನೆಗೆ ಎಲ್ಲ ಸದಸ್ಯರು ತೀರ್ಮಾನ ತಗೊಂಡು ಪಕ್ಷಾತೀತವಾಗಿ ನಾವು ಅಭಿವೃದ್ಧಿ ಕಡೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ. ಒಂದು ಸನ್ಮಾನ್ಯ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉನ್ನತ ಶಿಕ್ಷಣ ಸಚಿವರು ಮಾರ್ಗದರ್ಶನ ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಎಪಿಎಂಸಿ ಸದಸ್ಯರು ಕೃಷ್ಣಮೂರ್ತಿ ಅಣ್ಣವರು, ಇವರೆಲ್ಲರ ಮಾರ್ಗದರ್ಶನ ತಗೊಂಡು ಎಲ್ಲ ಸದಸ್ಯರು ಹಾಗೂ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಎಲ್ಲರೂ ಸಭೆಗೆ ತಗೊಂಡು ನಾವು ಅಭಿವೃದ್ಧಿ ಕಡೆ ಹೋಗ್ತೀವಿ ಅಂತ ಈ ನಾಲ್ಕು ಮಾತುಗಳನ್ನು ಎಲ್ಲರ ಮುಂದೆ ಆಶ್ವಾಸನೆ ನೀಡ್ತಾ ಇದ್ದೀವಿ.
ನೋಡಿ ಸರ್, ಮೂರು ತಾಲೂಕಾಗ ನನ್ನ ಕಕ್ಕ.